ಶ್ರೀ ಗುರುಭ್ಯೋ ನಮಃ. ಶ್ರೀ SHANGA ಆಧ್ಯಾತ್ಮಿಕ ಪ್ರತಿಷ್ಠಾನದ ಶ್ರೀ ಲಹರಿ ದೇವರನಾಮ ತರಗತಿಯ ಮೂರನೇ ಹಾಡು ಭೀಮನ ಅಮಾವಾಸ್ಯೆಯ ಹಾಡು. ರಾಗ ಆನಂದ ಭೈರವಿ, ತಾಳ ಭಜನ್ ತಾಳ. ಸಗರೆ ಗ ಮ ಪ ದ ಪ ಸ ಸ ನಿ ದ ಪ ಮ ಗ ರೇ ಸ. ಗಜಮುಖ ಗಣಪನ ಭಜನೆಯ ಮಾಡುತ್ತ ಅಜನ ಸತಿಗೆ ನಮಿಸಿ ನಿಜ ಭಕ್ತಿಯಿಂದಲಿ ಪೇಳುವೆ ನಿಮಗೆ ದಿವಸಿ ಗೌರಿಯ ಕಥೆಯನ್ನು, ದಿವಸಿ ಗೌರಿಯ ಕಥೆಯನ್ನು. ಆಷಾಢ ಮಾಸದ ಅಮಾವಾಸ್ಯೆ ದಿನದಿ ಸೋಸಿಲಿ ಪೂಜೆಯ ಮಾಡುವೆಂದು ಹುಟ್ಟಿದಾಗಿನಿಂದ ಹೆಣ್ಣು ಮಗುವು ಮದುವೆಯಾಗುವವರೆಗೂ, ಮದುವೆಯಾಗುವವರೆಗೂ. ಭೀಮನ ಅಮಾವಾಸ್ಯೆ ಎಂದು ಕೆಲವರು ಭಕ್ತಿಯಿಂದ ಪೂಜೆ ಮಾಡುವರು. ದೀಪಸ್ತಂಭ ಗೌರಿ ವ್ರತವೆಂದು ಕೂಡ ನಿಷ್ಠೆಯಲಿ ಪೂಜೆ ಮಾಡುವರು, ನಿಷ್ಠೆಯಲಿ ಪೂಜೆ ಮಾಡುವರು. ಕಟ್ಲರಾಯನೆಂಬ ರಾಜಪತ್ನಿಗೆ ಪುತ್ರ ಸಂತಾನವಾಗಲು ಅರ್ಥಿಯಿಂದಲಿ ಮೂರ್ಬಟ್ಟಲಿರನು ಮಾಡಿ ವಸ್ತ್ರದಾನವ ಮಾಡಿದರು, ವಸ್ತ್ರದಾನವ ಮಾಡಿದರು. ದಿನ ದಿನ ಬೆಳೆದನು ಕಾಳಿಂಗನೆಂಬ ಹೆಸರಿಂದ ಹರುಷವಗೈದರೆಲ್ಲ. ಘನವಾಗಿ ತಿರುಗಿದ ಗಿರಿಕಾನನಗಳ ಬೇಟೆಯಾಡುವ ನೆವದಿ, ಬೇಟೆಯಾಡುವ ನೆವದಿ. ಒಂದು ದಿನ ಅಡವಿಗೆ ಹೋದ ಸಮಯದಿ ವ್ಯಾಘ್ರದ ಧ್ವನಿಯೂ ಕೇಳಲು ಹಿಂದತಿ ಭಯಗೊಂಡು ಕಾನನದಿ ಮೂರ್ಛೆ ಗೊಂಡನಾಗ ಕಾಳಿಂಗನು, ಮೂರ್ಛೆಗೊಂಡನಾಗ ಕಾಳಿಂಗನು. ಅರಸಗೆ ತಿಳಿಸೇ ಮೃತನಾದ ಮಗನಿಗೆ ಕನ್ಯೆ ಕೊಡರೆಂದು ಚಾಟಿಸಿದ, ಸರಿಯಾಗಿ ದ್ರವ್ಯ ಬೆಳ್ಳಿ ಬಂಗಾರವ ಕೊಡುವುದಾಗಿ ತಿಳಿಸಿದ, ಕೊಡುವುದಾಗಿ ತಿಳಿಸಿದ. ಬಡ ಬ್ರಾಹ್ಮಣನೊಬ್ಬ ತೀರ್ಥಯಾತ್ರೆಗೆ ಹೊರಡೆ ಮಗನ ಬಳಿ ತಂಗಿ ಇರಲು, ಧನದಾಸೆಗೆ ಅಣ್ಣನು ತಾನು ಕನ್ಯಾ ದಾನವನೇ ಮಾಡಿದ, ಕನ್ಯಾದಾನವನೇ ಮಾಡಿದ. ಹೋಗುತ್ತ ರಾಜನು ಸೊಸೆಯನ್ನು ನೋಡಿ ಬಾ ಎಂದು ಕರೆದನಾಗ, ಪತಿಯ ಬಿಟ್ಟು ನಾ ಹೋದರೆ ಸದ್ಗತಿಯು ಇಲ್ಲವೆಂದು ಹೇಳಿದಳು, ಇಲ್ಲವೆಂದು ಹೇಳಿದಳು. ಭೋರೆಂದು ಮಳೆಯು ಸುರಿಯುತ್ತ ಕಾನನದಿ ಒಬ್ಬಳೇ ಇರಲು, ಕನ್ನಿಕೆಯರು ಬಂದು ಅಡವಿಯಲಿ ದಿವಸಿ ಗೌರಿ ಪೂಜೆಯ ಮಾಡಿದರು, ಗೌರಿ ಪೂಜೆಯ ಮಾಡಿದರು. ಪೂಜೆಯ ವಿವರವ ತಿಳಿದುಕೊಂಡು ತಾನು ವ್ರತವನ್ನೇ ಆಚರಣೆ ಮಾಡಿದಳು. ನಾರು ಬಟ್ಟೆ ಮಾಡಿ ನೀರು ಎಣ್ಣೆ ಮಾಡಿ ಭಕ್ತಿಯಲಿ ಪೂಜೆಗೈದಳು, ಭಕ್ತಿಯಲಿ ಪೂಜೆಗೈದಳು. ಅಣ್ಣ ಭಂಡಾರವ ಒಡೆಯುತ್ತಿದ್ದಾನೆಂದು ಆಕೆ ಮನದಲ್ಲಿ ಆಲೋಚಿಸಿ, ಶಿವಪಾರ್ವತಿಯರು ಬಂದರು ಸಮಯಕ್ಕೆ ಶಿವನು ಭಂಡಾರವ ಒಡೆದನು, ಶಿವನು ಭಂಡಾರವ ಒಡೆದನು. ಪಾರ್ವತಿಯು ತಾನು ಪೂಜೆಯ ಮಾಡಿಸೆ ಕಾಳಿಂಗನೆದ್ದು ಕೂಡಲು, ಆಗ ಅತಿ ಸಂತೋಷದಿ ಶಿವ ಪಾರ್ವತಿಯರು ಹರಸಿ ತಾವು ಹೊರಟರಾಗ, ಹರಸಿ ತಾವು ಹೊರಟರಾಗ. ಸತಿಪತಿಯರು ಬಹಳ ಸಂತೋಷದಿ ತಮ್ಮ ಊರಿಗೆ ತೆರಳಿದರು. ಮಗ ಸೊಸೆಯರ ಕಂಡು ರಾಜನು ಬಹಳ ಹರುಷವ ಹೊಂದಿದನು, ಬಹಳ ಹರುಷವ ಹೊಂದಿದನು. ಹಿರಿಯರ ದಯವು ದಿವಸಿ ಗೌರಿ ಪೂಜೆ ಫಲಿಸಿತು ನಮಗೆನುತ ಹರುಷದಿ. ಬಂದು ಎಲ್ಲರ ಚರಣಕ್ಕೆ ವಂದನೆ ಮಾಡಿದರು ಆಗ ಅವರಿಬ್ಬರು, ಮಾಡಿದರು ಆಗ ಅವರಿಬ್ಬರು. ಕನ್ಯಾಮಣಿಗಳು ತಾವು ದಿವಸಿ ಗೌರಿ ಪೂಜೆ ಅರ್ಚಿಸಿ ಎಂದೆನಲು ದಂಪತಿಗಳು ಸುಖದಿಂದಿರುವಂತೆ ಮಧ್ವೇಶ ಕೃಷ್ಣ ಹರಸಿದನು, ಮಧ್ವೇಶ ಕೃಷ್ಣ ಹರಸಿದನು, ಮಧ್ವೇಶ ಕೃಷ್ಣ ಹರಸಿದನು.